ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D Fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ಏನು ಹೇಳೋದಂತಂದ್ರೆ, ತುಂಬ ಜನ ಆನ್ಲೈನ್ ಕ್ಲಾಸಸ್ ಮಾಡಾತ್ತೀರಿ ಮೇಡಮ್, ಆದ್ರೆ ನಮಗೂ ಯೂಟ್ಯೂಬ್ನು ಕೂಡ ವಿಡಿಯೋಗಳು ಅಪ್ಲೋಡ್ ಮಾಡಿರಿ ಅಂತ ಕೇಳ್ತಾ ಇದ್ದೀರಿ. ನಾನು ಆನ್ಲೈನ್ ಕ್ಲಾಸ್ ಮಾಡೋದ್ರೊಳಗೆ ಬ್ಯುಸಿ ಇದ್ದೆ, ಹೀಗಾಗಿ ನಾನು ಇನ್ನೂ ಬೋಟ್ನೆಕ ಮತ್ತು ಕಟ್ರಿ ಕ್ಲಾಸ್ ರನ್ನಿಂಗ್ ಒಳಗದಾವು. ಇದು ಒಂದು ತಿಂಗಳಂದ್ರೆ ಡಿಸೆಂಬರ್ ಲಾಸ್ಟ್ಗೆ ಎಂಡ್ ಆಗ್ತಾವು ಕ್ಲಾಸ್ ಕೂಡ. ನಾನು ಜನವರಿಯಿಂದ ಫ್ರೀ ಆಗ್ತೀನಿ ಮತ್ತು ಬಟ್ಟೆ ಸ್ಟಿಚಿಂಗ್ ಕೂಡ ಅದಾವು. ಇನ್ನು ಏನು ಮಾಡ್ತೀನಿ ಅಂತಂದ್ರೆ, ನಿಮ್ಗೆಲ್ಲರಿಗೂ ಏನು ಹೇಳೋದಂತಂದ್ರೆ, ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಂದ್ರೆ ಇನ್ನೇನಂತಂದ್ರೆ, ಸ್ವಲ್ಪ ಫ್ರೀ ಅಂತಂದ್ರೂ ಯಾವಾಗಲೂ ಬಿಜಿನೇ ಇರ್ತೀನಿ. ಯಾಕಂದ್ರೆ ನಾನು ತುಂಬ ಕೆಲಸಗಳು ಇರ್ತಾವೆ, ಎಲ್ಲ ಓನಾಗೆ ಮಾಡೋದ್ರಿಂದ ನಾನು ಮತ್ತೆ ಯಾರು ಕೈಯಾಗದೇನು ತೊಗೊಂಡಿಲ್ಲ. ನಾವು ಒಬ್ಬಾಕನೇ ಮಾಡೋದ್ರಿಂದ ಮನೆ ಕೆಲಸ ಆಯಿತು, ಸ್ಟಿಚಿಂಗ್ ಆಯಿತು, ಎಂಬ್ರಾಯ್ಡ್ರಿ ಆಯಿತು, ಆಮೇಲೆ ಆರಿ ಆಯಿತು. ಆರಿ ಏನದ ಈಗ ಒಂದು ಬ್ಲೌಸ್ ಏನದ ನಾನು ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತೀನಿ. ಹಿಂಗೆ ಪಟ ಅಂದ್ರೆ ಅದು ಒಂದೇ ಕೆಲಸ ಅಂತಿತ್ತಂದ್ರೆ ನನಗೆ ನಡೀತಿತ್ತು, ಬೇಗ ಬೇಗನೆ ಮಾಡಿ ಮುಗಿಸ್ಬೋದಾಗಿತ್ತು ಆರಿ ವರ್ಕು. ಅದು ಒಂದೇ ಇಲ್ಲ, ಆಮೇಲೆ ತುಂಬ ಸ್ಲೋ ಆಗೋದ್ರಿಂದ ಆರಿ ವರ್ಕ್ ಕೂಡ ತುಂಬ ಸ್ಲೋ ಆಗ್ತದೆ. ಹೀಗಾಗಿ ನನ್ಗೆ ಮಷಿನ್ ಎಂಬ್ರಾಯ್ಡ್ರಿ, ಆರಿ ವರ್ಕು, ಸ್ಟಿಚಿಂಗು, ಮನೆ ಕೆಲಸ, ಆಮೇಲೆ ಆನ್ಲೈನ್ ಕ್ಲಾಸ, ಆಫ್ಲೈನ್ ಕ್ಲಾಸ ಎಲ್ಲನೂ ನೋಡ್ಕೊಳ್ಳೋದ್ರಿಂದ ತುಂಬ ನನ್ಗೆ ಹೆವಿ ಆಗಿಬಿಡ್ತದೆ. ಟೈಮ್ ಅನ್ನೋದು ಸಿಗಂಗಿಲ್ಲ. ಕೆಲವೊಬ್ಬರು ಹೊತ್ತೆ ಹೋಗಂಗಿಲ್ಲ ಅಂತ ಹೇಳ್ತಿರ್ತಾರೆ, ಆದ್ರೆ ನನಗೆ ಹೊತ್ತು ಯಾವ ರೀತಿ ಹೊಕ್ಕದ ಅನ್ನೋದೇ ಗೊತ್ತಾಗಂಗಿಲ್ಲ. ಬೆಳಗ್ಗೆ ಎದ್ದೆ ಅಂತಂದ್ರೆ ಹೊಳ್ಳೆ ಮತ್ತು ನಾನು ರಾತ್ರಿ 11 ಗಂಟೆಗೆ ಮಲ್ಗೋದು, ಒಂದು ಚೂರು ಕೂಡ ನನಗೆ ರೆಸ್ಟ್ ಅನ್ನೋದು ಇರಂಗಿಲ್ಲ. ಮಧ್ಯಾಹ್ನ ಕೂಡ ನಾನು ಮಲ್ಕೊಳ್ಳೋದಿಲ್ಲ, ಯಾಕಂದ್ರೆ ಕೆಲಸಗಳೇ ಅಷ್ಟು ಇರ್ತಾವೆ. ನಾನು ಒಂದು ದಿವಸ ನಾನು ಬ್ಲೌಸ್ ಸ್ಟಿಚಿಂಗ್ ಡಿಲೇ ಮಾಡಿದ್ನಿ ಅಂತಂದ್ರೆ ಅವು ಮತ್ತೆ ನಾನು ಅಂದ್ರೆ ನನಗೆ ಹೆವಿನೇ ಬೀಳ್ತದೆ ಕೆಲಸ. ಅಂದ್ರೆ ನಾ ಯಾವತ್ತೂ ಸ್ಟಿಚ್ ಮಾಡ್ಕೊತ ಇರ್ತೀನಿ, ಖಾಲಿ ಅಂತೂ ಇರಂಗಿಲ್ಲ, ಫ್ರೀ ಅಂತೂ ಇರಂಗಿಲ್ಲ. ಹೀಗಾಗಿ ಯೂಟ್ಯೂಬ್ ಕಡೆ ಒಂದು ಸ್ವಲ್ಪ ಗಮನ ಕೊಡೋದು ಕಡಿಮೆ. ಎಲ್ಲರಿಗೂ ಸಾರಿ ಕೇಳ್ತೀನಿ ಫ್ರೆಂಡ್ಸ. ಆಮೇಲೆ ಇನ್ನೊಂದು ಏನಂತಂದ್ರೆ, ಒಂದು ದಿವ್ಸ ಬಿಟ್ಟು ಒಂದು ದಿವಸ ಕನ್ಸಿಸ್ಟೆನ್ಸಿ ಆಗಿ ಸಂಜೆ ಮಧ್ಯಾಹ್ನ 3 ಗಂಟೆ ಅಥವಾ ಸಾಯಂಕಾಲ 4 ಗಂಟೆಗೆ ಕಂಪಲ್ಸರಿಯಾಗಿ ವಿಡಿಯೋ ಬರ್ತದೆ. ಒಂದು ದಿವ್ಸ ಬಿಟ್ಟು ಒಂದು ದಿವಸ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಬೇಕು ಅಂಥೇಳಿ ನಾನು ನಿರ್ಧಾರ ಮಾಡೀನಿ. ಅದು ಯಾವುದೇ ಕಂಟೆಂಟ್ ಆಯಿತು, ಟೈಲರಿಂಗ್ ಆಯಿತು, ಮೋಟಿವೇಶ್ನಲ್ ಆಯಿತು, ಎಂಬ್ರಾಯ್ಡ್ರಿ ಆಯಿತು, ಅಥವಾ ಆರಿ ಕ್ಲಾಸ್ ಆಯಿತು, ಯಾವುದೇ ಒಂದು ವಿಡಿಯೋ ಆಗಲಿ ನಾನು ಕಂಟಿನ್ಯೂಯಸ್ ಆಗಿ ಅಪ್ಲೋಡ್ ಮಾಡಬೇಕು ಅಂಥೇಳಿ ಡಿಸೈಡ್ ಮಾಡಿದ್ದೀನಿ. ಮತ್ತು ಇನ್ನೇನಂದರೆ, ನೀವೆಲ್ಲರೂ ನಾನು ಯಾವ ರೀತಿ ಈಗ ಕೆಲವೊಬ್ಬರು ಮೋಟಿವೇಶ್ನಲ್ ವಿಡಿಯೋ ಹಾಕಂತ ಹೇಳಿರ್ತೀರಿ, ಯಾವ ಟಾಪಿಕ್ ಬಗ್ಗೆ ಹಾಕಬೇಕು. ಈಗ ನನ್ನ ಜೀವನದೊಳಗೆ ಆದಂಥ ಘಟನೆಗಳೆಲ್ಲನೂ ನಿಮ್ಮ ಮುಂದೆ ನಾನು ಹಂಚ್ಕೊಂಡಿನಿ. ಅದು ಒಂದು ನೀವು ಮೋಟಿವೇಶ್ನಲ್ ಥರ ತೊಗೊಂಡು ತುಂಬ ಜನರಿಗೆ ಹೆಲ್ಪ್ ಆಗೈತಿ, ತುಂಬ ಜನರು ಅವರ ವೈಯಕ್ತಿಕ ಜೀವನವನ್ನು ಸುಧಾರಿಸ್ಕೊಂಡಾರ. ಹೀಗಾಗಿ ನಾನು ಒಂದು ದಿವ್ಸ ಬಿಟ್ಟು ಒಂದು ದಿವಸ ಮೋಟಿವೇಶ್ನಲ್ ವಿಡಿಯೋ ಆಯಿತು, ಸ್ಟಿಚಿಂಗ್ ಆಯಿತು, ಆಮೇಲೆ ಎಂಬ್ರಾಯ್ಡ್ರಿ ಆಯಿತು, ಆಮೇಲೆ ಆರಿ ಕ್ಲಾಸ್ ವಿಡಿಯೋ ಆಯಿತು, ಪ್ರತಿಯೊಂದನ್ನು ನಾನು ಡಿಟೇಲಾಗಿ ಒಂದು ದಿವ್ಸ ಬಿಟ್ಟು ಒಂದು ದಿವಸ ಮಧ್ಯಾಹ್ನ 3 ಅಥವಾ 4 ಗಂಟೆಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನೆಲ್ಲ ನೀವು ಕಲಿಬೇಕು ಅನ್ಕೊಂತಿರಲ್ಲ ಅವೆಲ್ಲ ನನಗೆ ಕಮೆಂಟ್ಸ್ ಹಾಕ್ರಿ. ನಿಮ್ಗೆ ಏನು ಪ್ರಾಬ್ಲಮ್ ಅದಾವಲ್ಲ ಬ್ಲೌಸ್ ಒಳಗೆ, ಬ್ಲೌಸ್ ಒಳಗೆ ಏನು ಪ್ರಾಬ್ಲಮ್ ಅದಾವಲ್ಲ ಅವನು ಕಮೆಂಟ್ ಹಾಕ್ರಿ. ಮತ್ತು ಇನ್ನೊಂದು ಏನಂದ್ರೆ ಮೋಟಿವೇಶ್ನಲ್ ವಿಡಿಯೋಗಳು ನಿಮ್ಗೆ ಯಾವ ಥರ ಬೇಕು ಅಂತ ಕಮೆಂಟ್ ಹಾಕ್ರಿ. ಆಮೇಲೆ ಇನ್ನೊಂದು ಮಷೀನ್ ಎಂಬ್ರಾಯ್ಡ್ರಿ ಒಳಗೆ ಯಾವ ಥರ ಬೇಸಿಕ್ ಡಿಸೈನ್ಸ್ ಅಥವಾ ಅಡ್ವಾನ್ಸ್ ಯಾವ ರೀತಿ ಬೇಕಲ್ಲ ಅವನು ಕೂಡ ಹೇಳ್ರಿ. ಆಮೇಲೆ ಎಲ್ಲನೂ ಕೂಡ ನೀವು ಯಾವ ರೀತಿ ನಿಮ್ಗೆ ವಿಡಿಯೋ ಬೇಕಲ್ಲ ದಯವಿಟ್ಟು ಕಮೆಂಟ್ ಮಾಡಿರಿ. ಅದೇ ಥರ ವಿಡಿಯೋಸ್ಗಳನ್ನ ನಾನು ಹಾಕ್ಲಾಕ ಟ್ರೈ ಮಾಡ್ತೀನಿ. ಮತ್ತು ಒಂದು ದಿವ್ಸ ಬಿಟ್ಟು ಒಂದು ದಿವಸ ಮಧ್ಯಾಹ್ನ 3 ಗಂಟೆ ಅಥವಾ 4 ಗಂಟೆಗೆ ನಾನು ಕನ್ಸಿಸ್ಟೆನ್ಸಿ ಆಗಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾವ ಥರ ನಿಮ್ಗೆ ವಿಡಿಯೋ ಬೇಕು ಅವೆಲ್ಲ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ಅಂದ್ರೆ ನಾನು ಖಂಡಿತ. ಬೈ ಬೈ ಬಾಯ್. ಈಕೆ ಚಿನ್ನಿ ಅಂತ ಹೇಳ್ರಿ, ನಮ್ಮ ಕ್ಲಾಸಿಗೆ ಬರ್ತಾಳ. ನಮ್ಮ ಕ್ಲಾಸಿಗೆ ಅಶ್ವಿನಿ ಅಂತ ಬರ್ತಾರ, ಅವರ ಮಗಳಿಗೆ ಸಣ್ಣಕ್ಕೆ. ಇದು ರೆಗ್ಯುಲರ್ ಸ್ಟೂಡೆಂಟ್ ರೀ ನಮ್ಮದು, ಯಾವಾಗಲೂ ಕ್ಲಾಸಿಗೆ ಬರ್ತಿರ್ತಾಳೆ. ಕ್ಲಾಸ್ ಊಟಿ ಇದ್ರೂ ಕೇಳ್ತಿರ್ತಾಳೆ. ಅದಕ್ಕೆ ಬಂದಿದ್ರು ಅವರು ತೊಗೊಂಡೇ ವಿಡಿಯೋ ಮಾಡತ್ತೀನಿ. ಅದಕ್ಕೋಸ್ಕರ ಯಾರೆಲ್ಲ ನಿಮ್ಗೆ ರೆಗ್ಯುಲರ್ ಆಗಿ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿದ್ರಿ ಅಂತಂದ್ರೆ ನಾನು ಕಂಪಲ್ಸರಿಯಾಗಿ ಅದೇ ರೀತಿಯೇ ವಿಡಿಯೋಸ್ಗಳ್ನ ರೆಡಿ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾಕಂದ್ರೆ ಆನ್ಲೈನ್ ಕ್ಲಾಸ್ನು ಕೂಡ ನಮಗೆ ಸ್ಟಾರ್ಟ್ ಅದಾವೆ ಜನವರಿಯಿಂದ. ಜನವರಿ 1ನೇ ತಾರೀಕು ತನಕ ಎಲ್ಲ ಕೋರ್ಸು ಆಫರ್ ಅದಾವು, ನೋಟ್ಸ್ ಕೂಡ ಆಫರ್ ಅದ. ಯಾರಿಗೆಲ್ಲ ನೋಟ್ಸ್ ಬೇಕಲ್ಲ ಈಗೇ ಆಫರ್ ಒಳಗೆ ಅದಾವು, ಎಲ್ಲರೂ ತೊಗೋಬೋದು. ತುಂಬ ಜನ ಆರ್ಡ್ರ್ ಮಾಡ್ಯಾರ ಆಗಲೇ. ನಿಮಗೆಲ್ಲ ಬೇಕಲ್ಲ ನೀವು ಕೂಡ ಆರ್ಡ್ರ್ ಮಾಡ್ಬೋದು. ಮತ್ತು ಇನ್ನೊಂದೇನಂದ್ರೆ full blouse course, basic dress course, ಆಮೇಲೆ ಸಾದಾ ಬ್ಲೌಸು, ಕಟೋರಿ, ಬೋಟ್ ನೆಕ್ಕು, ನಿಮ್ಗೆ ಯಾವ ಥರ ಬೇಕಲ್ಲ ಆ ಥರ ಎಲ್ಲ ನೀಟಾಗಿ ನಾನು ಆನ್ಲೈನ್ ಕ್ಲಾಸ್ಗೋಸ್ಕರನೇ ವಿಡಿಯೋ ಮಾಡಿದ್ದೀನಿ. ಮತ್ತು ಯೂಟ್ಯೂಬನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ದಯವಿಟ್ಟು ನಮ್ಗೆ ಹೇಳಿ, ಆ ಥರ ನಾನು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಫ್ರೆಂಡ್ಸ್. ಬಾಯ್ ಮಾಡು, ಈ ಕೈಲೇ ಮಾಡಬೇಕು, ಈ ಬಾಯ್ ಮಾಡು. ಬಾಯ್.